ಈ ತಿಮಿಂಗ್ಲಗಳು ಹೆಂಗಿದಾವೆ ಅಂತಂದ್ರೆ ನಮಗೆ ಸವಾಲಾಗ್ತಾರೆ, ಲೈಫ್ ಥ್ರೆಟ್ ಕೊಡ್ತಾರೆ ನಮಗೆ. ಅದ್ಯಾವುದೋ ಹೊಸ ಭಾಷೆ ಕಲ್ತ್ಕೊಂಡ್ಬಿಟ್ಟವ್ರೆ ಈಗ, ಹೊಗೆ ಹಾಕ್ಸ್ತೀವಿ ಅಂತ.
ನಮಸ್ತೆ ಶಿವಶಂಕರ್ ಅವರೇ.
ನಮಸ್ಕಾರ
ಸರ್, ಏನು ಒಂದು ನಮ್ಮ ತಾಲೂಕಿನ ಶಾಸಕರಾದಂಥ ಶ್ರೀಯುತ ನರೇಂದ್ರ ಸ್ವಾಮಿ ಅವರಿಗೆ ಒಂದು ಭೂಗಳರಿಂದ ಒಂದು ಬೆದರಿಕೆ ಅನ್ನೋ ಒಂದು ವಿಚಾರ ಕೇಳಿದಾಗಿಂದ ನನಗೆ ಸಾಕಷ್ಟು ಅಚ್ಚರಿ ಮತ್ತು ಆತಂಕ ಎರಡೂ ಶುರುವಾಗಿದೆ. ಈ ಒಂದು ವಿಚಾರದ ಬಗ್ಗೆ ಥರ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ನಮಸ್ಕಾರ. ಏನಂತಂದರೆ, ಒಬ್ಬ ಶಾಸಕರು ಅಂತಂದರೆ ಎರಡು ಲಕ್ಷದ ಎಂಬತ್ತು ಸಾವಿರ ಜನರ ಪ್ರತಿನಿಧಿ, ಜೊತೆಗೆ ಇಡೀ ರಾಜ್ಯದ ಮಂತ್ರಿ ಆಗಿದ್ದವರು, ಒಂದು ರಾಜ್ಯದ ಒಂದು ಕ್ಯಾಬಿನೆಟ್ ದರ್ಜೆ ಸಚಿವರಾಗಿದ್ದರು, ಮತ್ತು ಈಗ ಅವರು ಕ್ಯಾಬಿನೆಟ್ ದರ್ಜೆದ ಇದನ್ನು ಅಧ್ಯಕ್ಷರು ಅವರು. ಆದರೆ ಅಂಥವ್ರಿಗೇನೆ ಪ್ರಾಣಭಯನ ಈ ಭೂಗಳ್ಳರು ಒಡ್ಡಿದ್ದಾರೆ ಅಂತ ಅಂದರೆ ಇದೊಂದು ದೊಡ್ಡ ಆತಂಕದ ವಿಚಾರ. ಇಲ್ಲಿ ಆಡಳಿತ ವ್ಯವಸ್ಥೆ ಇದೆಯಾ ಇಲ್ವಾ, ಇಲ್ಲಿ ಪೊಲೀಸರು ಇದ್ದಾರಾ ಇಲ್ವಾ, ಡಿ ಸಿ ಇದ್ದಾರಾ ಇಲ್ವಾ ಅನ್ನುವಂಥ ಯಕ್ಷ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಆ ಒಂದು ನಮ್ಮ ನನ್ನ ಶಾಸಕ ಅವರು, ಅದು ನಮ್ಮ ನನ್ನ ಆಸ್ತಿ ಅವರು, ಈ ತಾಲೂಕಿನ ಆಸ್ತಿ ಅವರು, ಅವರಿಗೇನೆ ಪ್ರಾಣ ಬೆದರಿಕೆಯನ್ನು ಈ ಭೂಗಳ್ಳರು ಹಾಕಿದ್ದಾರೆ ಅನ್ನೋದನ್ನು ಅವರೇ ಹೇಳಿದ್ದಾರೆ. ಅದರಲ್ಲೂ ಅಧಿಕೃತವಾದಂತಹ ಕೆ ಡಿ ಪಿ ಮೀಟಿಂಗ್ನಲ್ಲಿ ನಾನು ಸಹ ಒಂದು ಹೋರಾಟ ಮಾ ಹೋರಾಟಗಳನ್ನ ಮಾಡ್ಕೊ ಬರ್ತಾ ಇದ್ದೀನಿ ಈ ಭೂಗಳ್ಳರ ವಿರುದ್ಧ. ನಾಲ್ಕು ಸಾವಿರ ಎಕರೆ ದಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ್ದು ಮತ್ತು ಮಳವಳ್ಳಿದು, ಹೀಗೆ ಹಲವು ಹೋರಾಟಗಳನ್ನ ನಾನು ಮಾಡ್ಕೊ ಬರ್ತಾ ಇದ್ದೀನಿ. ಆದರೆ ಶಾಸಕರಿಗೆ ಈ ಭಯ ಹುಟ್ಟಿಸಿದ್ದಾರೆ ಅಂತಂದರೆ ತುಂಬ ಆತಂಕದ ವಿಚಾರ. ಈ ಒಂದು ವಿಚಾರದಲ್ಲಿ ನಾನು ಪೊಲೀಸರಿಗೆ ನಾಳೆನೇ ದೂರು ಕೊಡ್ತಾ ಇದ್ದೀನಿ. ನಮ್ಮ ಶಾಸಕರು ಮತ್ತು ಆ ಕುಟುಂಬಸ್ಥರಿಗೆ ಮೊದಲು ನಾನು ರಕ್ಷಣೆ ಕೊಡಿ, ಜೊತೆಗೆ ನಮ್ಮ ಶಾಸಕರು ಹಿಂದಿನಿಂದಲೂ ಹೋರಾಟದ ಹಿಂದನೇ ಬಂದಿರೋರು, ಅವರು ಹೋರಾಟದ ಹಿನ್ನೆಲೆಯಲ್ಲೇ ಅವರು ರಾಜಕಾರಣವನ್ನು ಪಾದಾರ್ಪಣೆ ಮಾಡಿದ್ದವರು. ಅಂಥವರಿಗೇ ಒಂದು ಪ್ರಾಣ ಬೆದರಿಕೆ ಬೆದರಿಕೆ ಇದೆ ಅನ್ನೋದಾದರೆ ಸಾ ಜನಸಾಮಾನ್ಯರ ಕಥೆ ಏನು? ಇದನ್ನು ಪೊಲೀಸರೇ ಸೋಮೋಟೋ ಕೇಸಾಗಿ ರಿಜಿಸ್ಟರ್ ಮಾಡಿಕೊಂಡು ಕ್ರಮ ಕೈಗೊಳ್ಳಬೇಕಾಗಿತ್ತು. ಅಂಥ ಭೂಗಳನ್ನ ಇಷ್ಟೊತ್ತು ಅರೆಸ್ಟ್ ಮಾಡಬೇಕಾಗಿತ್ತು. ಆದರೆ ಅದನ್ನು ಮಾಡಿಲ್ಲ. ಆದರೆ ನಾನೇ ಈಗ ಸ್ವತಃ ಮಳವಳ್ಳಿ ಟೌನ್ ಪೊಲೀಸ್ ಸ್ಟೇಷನ್ಗೆ ನಾಳೆ ದೂರು ಕೊಡ್ತಾ ಇದ್ದೀನಿ. ನಾನು ಶಾಸಕರು ಮತ್ತು ಶಾಸಕರ ಕುಟುಂಬಕ್ಕೆ ರಕ್ಷಣೆ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಅವರು ಇನ್ನೊಂದು ವರ್ಡ್ಸ್ ಹೇಳಿದ್ದಾರೆ, ಪಾವತಿ ಖಾತೆಗಳು ಅವು ಇವು ಎಲ್ಲ ಮೋಸ ಆಗ್ತಾ ಇದ್ದಾವೆ ಅಂತಲೂ ಹೇಳಿದ್ದಾರೆ. ಅನೇಕ ಜನರಿಗೆ ಒಂದು ಎಚ್ಚರಿಕೆ ಈ ಸಂದರ್ಭದಲ್ಲಿ ಕೊಡೋಕ್ಕೆ ಇಚ್ಛೆ ಪಡ್ತೀನಿ. ಯಾರೇ ಅಣ್ಣ ತಮ್ಮಂದಿರು ಸಹೋದರ ಸಹೋದರಿಯರಿಗೆ ಮೋಸ ಮಾಡುವಂತಹ ಪದ್ಧತಿಯಿಂದ ವಂಶವೃಕ್ಷನ ರಾಂಗ್ ಕೊಟ್ಟು ಪಾವತಿ ಖಾತೆ ಮಾಡಿಸ್ಕೊಂಡು ಅದನ್ನು ಹೊಡಿಲಿಕ್ಕೆ ಪ್ರಯತ್ನ ಪಡ್ತಾ ಇರೋರು ಈಗಲೇ ಎಚ್ಚರಿಸ್ಕೊಳ್ಳಿ ಜನರೇ. ನೀವು ನಿಮ್ಮ ನಿಮ್ಮಲ್ಲೇ ಕೂತ್ಕೊಂಡು ತೀರ್ಮಾನ ಮಾಡಿಕೊಂಡು ಕೆಲಸ ಕ್ಲೋಸ್ ಮಾಡ್ಕೊಳ್ಳಿ. ಶಾಸಕರಂಥವರೇ ಈಗ ಇಂಥ ಒಂದು ಹೋರಾಟಕ್ಕೆ ಧುಮುಕಿದ್ದಾರೆ, ಅವರು ಯಾವ ಕಾರಣಕ್ಕೂ ಶಾಸಕರು ಬಿಡುವಂಥವರಲ್ಲ. ನೀವೇ ತೀರ್ಮಾನ ಮಾಡ್ಕೊಳ್ಳಿಲ್ಲ ಅಂತಂದರೆ ಯಾರು ಮೋಸ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ರಿ ಅವರು ಜೈಲು ವಾಸ ಅನುಭವಿಸ್ಬೇಕಾಗತ್ತೆ. ದಯಮಾಡಿ ಎಲ್ಲ ಮೋಸವನ್ನು ಬಿಟ್ಬಿಟ್ಟು ಈ ಪಾವತಿ ಖಾತೆ ಮಾಡಿಸ್ಕೊಳ್ಳುವಂತಹ ಅಣ್ಣ ತಮ್ಮಂದಿರು ಸ ಒಂದೇ ಕುಟುಂಬದವರು ಮೋಸ ಮಾಡ್ದೇ ಗೌರವಾನ್ವಿತ ಬದುಕನ್ನು ಸ ಇದು ಮಾಡಿ. ಶಾಸಕರು ಎಂದೂ ಬಿಡುವುದಿಲ್ಲ. ಶಾಸಕರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಇಂಥ ಹೋರಾಟಕ್ಕೆ ಇಳಿದ್ಮೇಲೆ ಅಂತಿಮ ಒಂದು ಹೋರಾಟನ ತಗೊಂಡೋಗ್ತಾರೆ. ಆದ್ದರಿಂದ ದಯಮಾಡಿ ಅವರು ಜನನ ಎಚ್ಚರಿಸ್ಕೊಂಡು ತಮ್ಮ ತಪ್ಪುಗಳನ್ನ ತಿದ್ಕೊಂಡು ನಡ್ಕೊಳ್ಳಿ ನಮ್ಮ ತಾಲೂಕಿನ ಜನ ಅಂತಲೂ ಆ ಸಂದರ್ಭ ಈ ಸಂದರ್ಭದಲ್ಲಿ ಅವ್ರಿಗೂ ಹೇಳೋಕೆ ಇಚ್ಛಪಡ್ತೀನಿ.